ನಾವು ಇವತ್ತಿನವರೆಗೆ ರಾಜಕೀಯ MLA ಆಗಿ 2 ವರ್ಷ ಆದದ್ದು, ಆದರೂ ರಾಜಕೀಯ ಜೀವನವಾಗಿ ಅಂದರೆ ಎಲ್ಲರೊಟ್ಟಿಗೆ ಇದ್ದು ಸುಮಾರು ಒಂದು 35ರಿಂದ 40 ವರ್ಷ ಎಲ್ಲರ ಒಟ್ಟಿಗೆ, ಎಲ್ಲ ನಾಯಕರೊಟ್ಟಿಗೆ ನಾವು ಜೀವನವನ್ನು ನಡೆಸ್ಕೊಂಡು ಬಂದದ್ದು ರಾಜಕೀಯವಾಗಿ. ಯಾವುದೂ ಇವತ್ತಿನವರೆಗೆ ವೈಯಕ್ತಿಕವಾಗಲಿ ಸಂಘರ್ಷವಾಗಲಿ ನಾವು ಮಾಡಿಕೊಂಡು ಬಂದು ರಾಜಕೀಯ ಮಾಡಲಿಲ್ಲ. ಹಾಗೆ ಕಾಂಗ್ರೆಸ್ ಮಿತ್ರರಿಗೆ ಹೇಳುವುದಂದರೆ ಅವರು ರಾಜಕೀಯ ಅವ್ರ ಕೆಲಸ, ಅವ್ರ ಪಕ್ಷದ ಕೆಲಸ, ಅವರು ಟೀಕೆ ಮಾಡುವ ಸ್ವಾಭಾವಿಕ ಮಾಡಬೇಕು. ವೈಯಕ್ತಿಕ ಟೀಕೆ ಮಾಡುವಾಗ ಜಾಗ್ರತೆಯಲ್ಲಿ ಮಾಡಿದರೆ ಒಳ್ಳೆಯದಂತೇಳುವ ಒಂದು ಸಲಹೆಯನ್ನು ಕೊಟ್ಟು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ಕಾರಣ ಏನಂದರೆ, 23/6 ನಾವು ರಾಜ್ಯ BJPಯ ಸೂಚನೆಯಂತೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಎಲ್ಲ ಪಂಚಾಯತಿನ ಮುಂಭಾಗದಲ್ಲಿ ಒಂದು 5 ಅಂಶವನ್ನು ಇಟ್ಟುಕೊಂಡು ಹೋರಾಟವನ್ನು ನಡೆಸಿದ್ದೇವೆ. ಅದರಲ್ಲಿ ಒಂದು, ಅಕ್ರಮ ಸಕ್ರಮದ ಅರ್ಜಿಗಳನ್ನು ಸಮಿತಿಯ ಗಮನಕ್ಕೆ ತರದೆ ತಿರಸ್ಕಾರ ಮಾಡಿದ್ದು ಸರಿಯಲ್ಲ ಅಂತ ಹೇಳುವಂಥದ್ದು. ಎರಡನೇದು 94 ಅಲ್ಲ 9 11 9 and 11 ಇದನ್ನು ಹಿಂದೆ 25 ಸೆಂಟ್ಸ್ವರೆಗೆ ಗ್ರಾಮ ಪಂಚಾಯಿತಿಗೆ ಅವಕಾಶ ಇತ್ತು. 1 ಎಕರೆ ತನಕ ತಾಲೂಕು ಪಂಚಾಯಿತಿಗೆ ಅವಕಾಶ ಇತ್ತು. ಅದನ್ನು 28/8/2024ರಿಂದ ರಾಜ್ಯ ಸರ್ಕಾರ ಇವೆರಡರ ಅಧಿಕಾರದಿಂದ ಸೀದಾ ಪ್ರಾಧಿಕಾರ ಪಟ್ಟಣ ಅಂತ ಹೇಳಿದ್ರೆ ನಗರ ಪ್ರಾಧಿಕಾರಕ್ಕೆ
ನಗರ ಪ್ರಾಧಿಕಾರ ನಕ್ಷೆ ಅನುಮೋದನೆ ಕೊಟ್ಟು
ಅಧಿಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಮತ್ತೊಂದು, ತಮಗೆಲ್ಲ ತಿಳಿದ ಹಾಗೆ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ಪ್ರತಿ ಪಂಚಾಯತ್ನಲ್ಲಿ ಹೆಚ್ಚು ಕಡಿಮೆ 200ರಿಂದ 300 ತಿರಸ್ಕೃತ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಕಂದಾಯ ಇಲಾಖೆಯವರು ಸಮೀಕ್ಷೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ಒಂದು ವಿಷಯವನ್ನು ಇಟ್ಕೊಂಡು ಅದರೊಟ್ಟಿಗೆ
ಆಶ್ರಯ.
2 ವರ್ಷದಿಂದ ನಾವು ಚುನಾಯಿತರಾಗಿ 2 ವರ್ಷ 1 ತಿಂಗಳಾಯಿತು. 2 ವರ್ಷದಿಂದ ರಾಜ್ಯ ಸರ್ಕಾರ ಯಾವುದೇ ಬಸವಸತಿ ಯೋಜನೆ ಇರಲಿ, ಯಾವುದೇ ಒಂದೇ ಒಂದು ಮನೆಯನ್ನು ಈ ತನಕ ಮಂಜೂರು ಮಾಡಲಿಲ್ಲ. ಹೀಗೆ ಒಂದು ಐದು ಐದು ಸಮಯ ಒಂದು ಅಂಶವನ್ನು ಇಟ್ಟುಕೊಂಡು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಹಾಗೆ ಕಾಂಗ್ರೆಸ್ ಪಕ್ಷದವರು ಮೊನ್ನೆಯಿಂದ ಸತ್ಯ ಶೋಧನಾ ಸಪ್ತಾಹ, ಸತ್ಯದರ್ಶನ ಸಪ್ತಾಹವನ್ನು ಮಾಡ್ತಾ ಇದ್ದಾರೆ. ಅದು ಅವರು ಪಕ್ಷದ ಕಾರ್ಯಕ್ರಮ ಮಾಡಲಿ. ಆದರೆ ಅವರು ಸತ್ಯದರ್ಶನ ಅವರ ಸಪ್ತಾಹದ ಕಾರ್ಯಕ್ರಮದಲ್ಲಿ ಟೀಕೆಗಳನ್ನು, ಕೆಲವು ವೈಯಕ್ತಿಕ ಟೀಕೆ, ಕೆಲವು ಶಾಸಕರ ಕಾರ್ಯವೈಖರಿ ಸರಿ ಇಲ್ಲ ಅಂತ ಹೇಳುವ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಟೀಕೆ ಕಾಂಗ್ರೆಸ್ ಪಕ್ಷದವರು ಮಾಡುವುದು ಸಹಜ, ಅವರು ಮಾಡದೆ ನಮ್ಮನ್ನು ಹೊಗಳಿಕ್ಕಾಗುವುದಿಲ್ಲ ಅವರು. ಆದರೆ ವೈಯಕ್ತಿಕವಾಗಿ ಕೆಲವು ವಿಷಯದಲ್ಲಿ ಅವರು ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಮಜಾಯಿಷಿಯನ್ನು ಕೊಡಬೇಕಾದ ಕೆಲಸ ನಮ್ಮದಾದದ್ದರಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾಗಿದೆ. ಕುಂದಾಪುರ ಮುನ್ಸಿಪಾಲ್ಟಿಯಲ್ಲಿ ಪ್ರತಿಭಟನೆ ಮಾಡುವ ಸಮಯದಲ್ಲಿ ಕೆಲವು ಕಾಂಗ್ರೆಸ್ನ ಧುರೀಣರು ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಶಾಸಕರೇ ಅಧ್ಯಕ್ಷರು, ಅವರು ಕೆಲಸ ಮಾಡ್ತಾ ಇಲ್ಲ, ಅವರು ಕಥೆಯನ್ನು ಮಾತ್ರ ಹೇಳ್ತಾ ಇದ್ದಾರೆ, ಸರ್ಕಾರವನ್ನು ದೂರ್ತಾ ಇದ್ದಾರೆ. ಆದರೆ ಅವರಿಗೆ ಸ್ವತಃ ಗೇರು ಲೀಸ್ನಲ್ಲಿ 25 ಎಕರೆಯನ್ನು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದರು. ನಾನು ತಮ್ಮ ಮೂಲಕ ಅವರ ಗಮನಕ್ಕೆ ತರ್ತೇನೆ. ಗೇರು ಲೀಸ್ ಅಂತ ಹೇಳುವಂಥದ್ದು ಸಾಧಾರಣ ಒಂದು 50-60 ವರ್ಷದಿಂದ ಬಂದಂಥ ಒಂದು ವ್ಯವಸ್ಥೆ. ಸರ್ಕಾರ ಕಾನೂನುಬದ್ಧವಾಗಿ ಯಾರು 50, 60, 70 ವರ್ಷದಿಂದ ಗೇರು ಲೀಸ್ ಮಾಡ್ಕೊಂಡು ಬಂದಿದ್ದಾರೆ ಅವರಿಗೆ ಕಾನೂನುಬದ್ಧವಾಗಿ ಸರ್ಕಾರ ಗೈಡೆನ್ಸ್ ವ್ಯಾಲ್ಯೂ ಕಟ್ಟಿ, ಗೈಡೆನ್ಸ್ ವ್ಯಾಲ್ಯೂ ಅಂತ ಹೇಳಿದರೆ ತಮಗೆಲ್ಲ ಗೊತ್ತಾಗ್ಬೋದು, ಪ್ರತಿ ಗ್ರಾಮದಲ್ಲಿ ಅದಕ್ಕೊಂದು ಗೈಡೆನ್ಸ್ ವ್ಯಾಲ್ಯೂ ಇದೆ, ಕಟ್ಟಿ ಅದನ್ನು ಕಟ್ಟಿದರೆ ಮಂಜೂರು ಮಾಡುವ ಅವಕಾಶವನ್ನು ಸರ್ಕಾರ ಕೊಟ್ಟಿದೆ. ಅದು ಕಾನೂನುಬದ್ಧವಾಗಿ. ಆದರೆ ಕಾನೂನುಬದ್ಧವಾಗಿದ್ದರೂ ನನಗಾಗಲಿ ನಮ್ಮ ತಂದೆಯವರಿಗಾಗಲಿ, ನಮ್ಮ ತಂದೆಯವರ 5 ಜನ ಮಕ್ಕಳಿದ್ದೇವೆ ನಾವು, AG Kodgi ಮತ್ತು ಮಕ್ಕಳು. ನಾವು ಈ ತನಕ ಯಾವುದೇ ಅಕ್ರಮ ಸಕ್ರಮ ಆಗಲಿ ಗೇರು ಲೀಸಿಗಾಗಲಿ ಅರ್ಜಿ ಹಾಕಿ ಒಂದು ಸೆಂಟ್ಸನ್ನು ಸರ್ಕಾರದಿಂದ ನಾವು ಪಡೀಲಿಲ್ಲ. ಅದು ತಮ್ಮ ಮೂಲಕ ಅವರಿಗೆ ಗಮನಕ್ಕೆ ತರಲಿಕ್ಕೆ ಒಂದು ನಾನು ಇಷ್ಟಪಡ್ತೇನೆ. ಅದು ಗೇರು ಲೀಸ್ ಆದರೂ ಅದು ಕಾನೂನುಬದ್ಧ, ಅದರಲ್ಲೇನು ತಪ್ಪಿಲ್ಲ. ಯಾವುದು ಒಂದು 60-70 ವರ್ಷದಿಂದ ಗೇರನ್ನು ಹಾಕಿ ಸರ್ಕಾರ ಆವಾಗ 35 ವರ್ಷ ಗುತ್ತಿಗೆ ಮಾಡಿದರೆ ಗೇರು ಲೀಸನ್ನು ತಗೊಂಡ್ರೆ ಅವರಿಗೆ ಕಾನೂನುಬದ್ಧವಾಗಿ ಅವರಿಗೆ ಆ ಭೂಮಿಯನ್ನು ಕೊಡಬೇಕಿತ್ತು. ಅದು ಕೊಡಲಿಲ್ಲ. ಕೊಡದೆ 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 ಈಗ ಕಳೆದ 2022ರಲ್ಲಿ ಏನೋ ಕಾನೂನು ಮಾಡಿ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ಯಾರು ಹಣ ಕಟ್ಟಿದ್ದಾರೆ ಅವರಿಗೆ ಕೊಡಬೇಕಂತೇಳುವ ನಿರ್ಧಾರ ಸರ್ಕಾರ ಮಾಡಿದೆ. ಹಾಗೆ ಅಕ್ರಮ ಸಕ್ರಮದಲ್ಲಿ ಅಧ್ಯಕ್ಷ ನಾನು, ನನ್ನೊಟ್ಟಿಗೆ 3 ಜನ ಕಾಂಗ್ರೆಸ್ ಸದಸ್ಯರು, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದ ಸದಸ್ಯರು ಇರ್ತಾರೆ. ಒಬ್ಬ ಸದಸ್ಯರು ಪ್ರಭಾವಿ, ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಿ ಸದಸ್ಯರಾದ ಕೆದೂರು ಸದಾನಂದ ಶೆಟ್ಟರು ಆ ಸಮಿತಿಯಲ್ಲಿದ್ದಾರೆ. ಮತ್ತು ಇನ್ನಿಬ್ಬರು ಕಾಂಗ್ರೆಸ್ ಸದಸ್ಯರಿದ್ದಾರೆ. ತಾವು ಸದಾನಂದ ಶೆಟ್ಟರ ಹತ್ರ ಅವರು ಹಿಂದೆ ಇದೇ ಸಮಿತಿಯಲ್ಲಿ ಅವರು ಸದಸ್ಯರಾಗಿದ್ದವರು, ಈಗಲೂ ಅವರೇ ಸದಸ್ಯರು. ಹಿಂದೆ ಏನು ಕ್ರಮ ಇತ್ತು ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಅಂತೇಳಿದರೆ, ಎಲ್ಲ ಅರ್ಜಿಗಳು ಸಮಿತಿಯ ಮುಂದೆ ಬರ್ತಿತ್ತು ಹಿಂದೆ. ಅದು ಸರಿ, ಅವರ ಕೃಷಿ ಉಂಟಾ ಇಲ್ವಾ ಅಂತೇಳಿ ಸಮಿತಿಯಲ್ಲಿ ಪರಿಶೀಲನೆ ನಡೆಸಿದ ನಂತರ ಹಿಂದೆ ಅಕ್ರಮ ಸಕ್ರಮ ದರಖಾಸ್ತು ಕೊಡುವ ಅವಕಾಶಗಳಿತ್ತು. ಈಗ ಯಾವುದೇ ಅರ್ಜಿ ಸಹ ಸಮಿತಿ ಮುಂದೆ ಬರುವಂಥದ್ದಿಲ್ಲ. ಎಲ್ಲ ಅರ್ಜಿಯು ಸ್ಕ್ರೂಟಿನಿಯಾಗಿ VA ತಹಶೀಲ್ದಾರರು ಇವರು ನೋಡಿದ ಮೇಲೆ ನಮಗೆ ಅರ್ಜಿ ಬರುವಂಥದ್ದು. ಹೆಚ್ಚಿನ ಸಣ್ಣ ಹೆಚ್ಚು ಕಡಿಮೆ ನಮ್ಮ ಜಿಲ್ಲೆಯಲ್ಲೇ, ನಮ್ಮ ಕುಂದಾಪುರ ಕ್ಷೇತ್ರದಲ್ಲಿ ಒಂದು 10-15 ಸಾವಿರ, 10ರಿಂದ 15 ಸಾವಿರ ಅರ್ಜಿಯನ್ನು ಈಗಾಗಲೇ ಅವರು ತಿರಸ್ಕೃತವನ್ನು ಮಾಡಿದ್ದಾರೆ. ತಮಗೆ ಅದರ ಎಲ್ಲ ಅಧಿಕೃತ ಮಾಹಿತಿಯನ್ನು ಬೇಕಾದರೆ ನಮ್ಮ ಹತ್ರ ರೆಕಾರ್ಡ್ ಉಂಟು, ತಿರಸ್ಕೃತ ಮಾಡಿದ್ದಾರೆ. ನಾನು ಈ ತನಕ ಒಟ್ಟು ಅಕ್ರಮ ಸಕ್ರಮದಲ್ಲಿ ಕುಂದಾಪುರ ತಾಲೂಕು ಕಚೇರಿಯಲ್ಲೇ ಮಾಡಿದ್ದೆ ಎಲ್ಲ ಬೈಠಕ್ಕು 7 ಬೈಠಕ್ ಆಗಿದೆ ಇಷ್ಟರವರೆಗೆ. ಕುಂದಾಪುರ ಹೋಬಳಿಯಲ್ಲಿ ಒಟ್ಟು 60 ಅರ್ಜಿ ನಮ್ಮಲ್ಲಿ ಬಂದದ್ದು ಇವತ್ತಿನ ತನಕ. ಬ್ರಹ್ಮಾವರ ತಾಲೂಕು, ಬ್ರಹ್ಮಾವರ ಹೋಬಳಿಯಿಂದ 4 ಬೈಠಕ್ಕಾಗಿದೆ, 18 ಅರ್ಜಿ ಮಾತ್ರ ಬಂದದ್ದು. 60 + 18 78. ನಾನು 2 ವರ್ಷ ಶಾಸಕನಾದಾಗ ನಾನು ತಹಶೀಲ್ದಾರಿಗೆ ರೈಟಿಂಗ್ನಲ್ಲಿ ಕೊಟ್ಟಿದ್ದೇನೆ, ಪ್ರತಿ ತಿಂಗಳಲ್ಲಿ 4 ಬೈಠಕ್ ಮಾಡಬೇಕು, ಪ್ರತಿ ಶನಿವಾರ 2 ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಇದ್ದರೆ ಶುಕ್ರವಾರ ಮಾಡ್ಬೋದು ಅಂತೇಳುವ ರೈಟಿಂಗ್ನಲ್ಲಿ ಕೊಟ್ಟ ಲೆಟ್ರ್ ಉಂಟು. ಆದರೆ ಇವು ಇಷ್ಟು ಈ 1.5 ವರ್ಷದಲ್ಲಿ ಆದ ಬೈಠಕ್ಕು 7, ಆ ಬೈಠಕ್ನಲ್ಲಿ ಆದ ಒಟ್ಟು ಅರ್ಜಿಗಳ ಇತ್ಯರ್ಥ ಮಾಡಿದ್ದು 78. ಈ 78 ಅರ್ಜಿಗೂ ಒಂದೇ ಒಂದು ಡಿ ನೋಟಿಸ್ ಕೊಡಲಿಕ್ಕೆ ನಮಗಾಗಲಿಲ್ಲ. ಕಾರಣ, ಈ ಎಲ್ಲ ಅವರು ಹಿಂದೆ ಎಲ್ಲ ಮ್ಯಾನ್ಯುವಲ್ ಇತ್ತು, ಈಗ ಎಲ್ಲ ಆ್ಯಪ್ ಮಾಡಿದ್ದಾರೆ. ಆ್ಯಪಲ್ಲಿ ಯಾವುದೇ ಅರ್ಜಿಗಳು ಒಂದೇ ಸಲ ಅವರಿಗೆ ಸರ್ಕಾರ ಏನೋ ಉದ್ದೇಶದಿಂದ ಮಾಡಿರ್ಬೋದು, ಈ ಯಾವುದು ಇದೆಲ್ಲ ಒಳ್ಳೆಯ ವ್ಯವಸ್ಥೆಗಳನ್ನು ಮಾಡಿರ್ಬೋದು. ಆದರೆ ಇಲ್ಲಿ ಯಾವ VA ಆಗಲಿ, ತಹಶೀಲ್ದಾರ್ ಆಫೀಸ್ನಲ್ಲಾಗಲಿ ಅದಕ್ಕೆ ಬೇಕಾದ ಮೂಲಭೂತ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಈ ಎಲ್ಲ ಕೆಲಸಗಳು ನಿಧಾನವಾಗಿ ಆಗ್ತಾಯಿದೆ. ಈ ತೊಂದರೆಯಿಂದ ನಮಗೆ ಅಕ್ರಮ ಸಕ್ರಮ ಬೈಠಕ್ಕು ಮಾಡಿದರೂ ಸಹ ಅರ್ಜಿ ತೀರ್ಮಾನ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದು ತಮ್ಮ ಗಮನಕ್ಕೆ ಇರಲಿ ಅಂತೇಳಿ ನಾನು ನಿಮಗೆ ಎಲ್ಲ ದಾಖಲೆ, ನಾವು ಇದು ಬೈಠಕ್ ಮಾಡಿದ್ದು, ಎಷ್ಟು ಮಾಡಿದ್ದೇವೆ, ಎಷ್ಟು ಅರ್ಜಿ ಆಗಿದೆ, ನಮ್ಮ ಹತ್ರ ಎಲ್ಲ ದಾಖಲೆ ಉಂಟು. ಹಾಗೆ 9 and 11ನಲ್ಲಿ ನಾವು 4 ಎಲ್ಲ 2 ವರ್ಷದ ಆದ ಅಧಿವೇಶನದಲ್ಲಿ ಪ್ರತಿ ಅಧಿವೇಶನದಲ್ಲಿ ಎಲ್ಲ ಶಾಸಕರು ಒಟ್ಟು ಸೇರಿ ಇವರ ಹತ್ರ ಜಗಳ ಅಂದರೆ ಜಗಳ ಸಹ ಮಾಡಿದ್ದೇವೆ. ಇದು ನಮ್ಮ 2 ಜಿಲ್ಲೆಗೆ ಈಗ ಈ ಎಲ್ಲ ಸಮಸ್ಯೆ ಬೇರೆ ಜಿಲ್ಲೆಗೆ ಇದು ತೊಂದರೆ ಆಗುವುದಿಲ್ಲ. ಅಲ್ಲಿ ಗ್ರಾಮ ಠಾಣಾ ವ್ಯವಸ್ಥೆ ಬೇರೆ ಇದೆ, ಇಲ್ಲಿ ಎಲ್ಲ ತುಂಡು ಭೂಮಿಗಳಿರುವುದರಿಂದ ಈ ಸಮಸ್ಯೆ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಚ್ಚು ತೊಂದರೆ ಆಗ್ತಾಯಿದೆ. ಹಿಂದೆ ಎಲ್ಲ ಕೆಲಸಗಳು ಗ್ರಾಮ ಪಂಚಾಯತ್ನಲ್ಲಿ ಆಗ್ತಿತ್ತು. ಅವರು ನಕ್ಷೆ ಎಲ್ಲ ಅನುಮೋದನೆ ಮಾಡಿ 9/11 ಗ್ರಾಮ ಪಂಚಾಯತ್ನಲ್ಲಿ ಆಗ್ತಿತ್ತು. ಈಗ ಪ್ರಾಧಿಕಾರಕ್ಕೆ ಹೋದ ನಂತರ ಅವರ ಹತ್ರ ಅಧಿಕಾರಿಗಳಿಲ್ಲ. ಮೊನ್ನೆವರೆಗೆ ಕುಂದಾಪುರದ ಪ್ರಾಧಿಕಾರದಲ್ಲಿ ಕುಂದಾಪುರ ಒಂದು ಚಾರ್ಜ್ ಇತ್ತು ಅವರಿಗೆ, ಹಾಗೆ ಅವರಿಗೆ ಬಂಟ್ವಾಳ ಇತ್ತು, ಕಾಪು ಇತ್ತು, ಉಡುಪಿ ಇತ್ತು, ಇಷ್ಟು ಕಡೆಗೆ ಅವರು ಚಾರ್ಜ್. ಒಬ್ಬ ಅಧಿಕಾರಿ ಇಷ್ಟು ಕಡೆಗೆ ಕೆಲಸ ನಿರ್ವಹಿಸುವುದು ಖಂಡಿತ ಕಷ್ಟ. ಮೊದಲು ಎಲ್ಲ ಪಂಚಾಯತ್ನಲ್ಲಿ ಆಗುವ ಕೆಲಸ ಈಗ ಕ್ಷೇತ್ರ ತಾಲೂಕಿನಲ್ಲಿ ಒಬ್ಬ ಅಧಿಕಾರಿಯಿಂದ ಮಾಡುವಂಥದ್ದು ತುಂಬ ಕಷ್ಟ. ಇದು ಜನರಿಗೆ ಕಚೇರಿ ಅಲ್ದು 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 ಅವರು ಸುಸ್ತಾಗಿದ್ದಾರೆ. ಇದನ್ನು ವಾಪಸ್ ಗ್ರಾಮ ಪಂಚಾಯತಿಗೆ ಕೊಡಬೇಕಂತ ಸರ್ಕಾರದ ಹತ್ರ ಒಂದು 5-6 ಸಾರಿ ಎಲ್ಲ ಶಾಸಕರು, 2 ಜಿಲ್ಲೆಯ ಶಾಸಕರು ಒಟ್ಟು ಸೇರಿ ಹೇಳಿದರು. ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಲಿಲ್ಲ. ಆದ್ದರಿಂದ ನಮಗೆ ಬೀದಿಗಿಳಿದೇ ಇನ್ನು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ ಮುಂದು ದಿನದಲ್ಲಿ ಸಹ. ಇದು ಈ ತೊಂದರೆ ಏನುಂಟು ತಾವು ಸಹ ಜನರ ಹತ್ರ ಕೇಳಿದರೆ ತಮಗೆ ಅನುಭವ ಆಗಬಹುದು ಆ ವಿಷಯದಲ್ಲಿ ಅಂತೇಳುವ ನನ್ನ ಅನಿಸಿಕೆ. ಹಾಗೆ ಬಸವ ವಸತಿ 2 ವರ್ಷದಿಂದ ಒಂದೇ ಒಂದು ಮನೆಗಳನ್ನು ಕೊಡಲಿಲ್ಲ. ಹಿಂದೆ ಪ್ರತಿ ವರ್ಷ ಪ್ರತಿ ಕ್ಷೇತ್ರಕ್ಕೆ ಗ್ರಾಮ ಪಂಚಾಯಿತಿಗೆ ಕನಿಷ್ಠ 50ರಿಂದ 100 ಮನೆಗಳು ಬರ್ತಿತ್ತು. ಈಗ 2 ವರ್ಷದಿಂದ ನಮಗೆ ಹಳ್ಳಿ ಜನರಿಗೆ ಒಂದು ವಸತಿ ಸೌಕರ್ಯವನ್ನು ಕಲಿಸಲಿಕ್ಕೆ ಆಗಲಿಲ್ಲ. ನಾವು ಜನರಿಗೆ ಗೊತ್ತಾಗಬೇಕಾದರೆ ನಾವು ಸಹ ಪ್ರತಿಭಟನೆ ಮಾಡದೆ ಜನರಿಗೆ ಗೊತ್ತಾಗೋದಿಲ್ಲ, ಶಾಸಕರು ಕೊಡುವುದಿಲ್ಲ ಅಂತೇಳಿ ಅವರ ಗಮನದಲ್ಲಿ ಇರುವುದರಿಂದ ಪ್ರತಿಭಟನೆಯನ್ನು ನಾವು ಮಾಡಬೇಕಾಗಿದೆ. ಹಾಗೆ ಅನುದಾನದ ವಿಷಯದಲ್ಲಿ ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಆಗಿದೆ. ಈಗ ಈ 2 ವರ್ಷದಲ್ಲಿ ಹಿಂದೆ ಯಾವ ರೀತಿ ಅಭಿವೃದ್ಧಿಗೆ ಹಣ ಒದಗಿಸ್ತಾ ಇದ್ದಾರೆ ಅಂತೇಳುವ ವಿಚಾರ ತಮ್ಮ ಎಲ್ಲರ ಗಮನಕ್ಕೆ ಇದೆ. ನಮಗೂ ಈ 2 ವರ್ಷದಲ್ಲಿ RDPR ಆಗಲಿ ಅಥವಾ SC ST ಯೋಜನೆಗಳಿಗಾಗಲಿ, ಮೈನರ್ ಇರಿಗೇಷನಿಗಾಗಲಿ ಯಾವುದೇ ಒಂದು ರೂಪಾಯಿ ಇವತ್ತಿನ ತನಕ ಹಣ ಬಿಡುಗಡೆ ಮಾಡಲಿಲ್ಲ. RDPRನಲ್ಲಿ ಈಗ ಹೊಸ ಪ್ರಪೋಸಲ್ ಕೇಳಿದ್ದಾರೆ, ಎಲ್ಲ ಪ್ರೊಸೆಸ್ ಆಗ್ತಾ ಇದೆ. ಇನ್ನು ಆಗೋದು ಯಾವಾಗ ಅಂತೇಳಿ ಒಂದು 10 ಕೋಟಿ ರೂಪಾಯಿಯ, ಸುಳ್ಳು ಹೇಳಬಾರ್ದಲ್ಲ, ನಾವು ಸತ್ಯವೇ ಹೇಳಬೇಕು, ಏನು ಕೊಟ್ಟದ್ದು ಅದನ್ನು ಕೊಟ್ಟಿದ್ದಾರೆ. ಈಗ ಅದು ಇನ್ನು ಯಾವಾಗ ಅನುಷ್ಠಾನ ಆಗ್ತದೆ ಅಂತ ಮುಂದಿನ ದಿನದಲ್ಲಿ ನಾವು ನೋಡಬೇಕು. PWD ಇಲಾಖೆಗೆ 10 ಕೋಟಿ SHDPಯಲ್ಲಿ ಅನುದಾನ ಕೊಟ್ಟಿದ್ದಾರೆ. ಅದು 5 ವರ್ಷ ಮೇಂಟೆನೆನ್ಸು. ಅದನ್ನು ನಾವು ಹಾಲಾಡಿನ ಮುಂದೆ ತಮಗೆ ಸೋಮೇಶ್ವರ ಕೋಟೇಶ್ವರ ಸೋಮೇಶ್ವರದವರೆಗಿನ ರಸ್ತೆಯನ್ನು ಅಭಿವೃದ್ಧಿ ಅಲ್ಲಿ ಮಾಡಿದ್ದಾರೆ. ಅದರ ನಂತರ 8 ಕೋಟಿ ರೂಪಾಯಿಯಲ್ಲಿ ಜನ್ನಾಡಿಯಲ್ಲಿ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಆನಗಳ್ಳಿಯಲ್ಲಿ ಆಗ್ತಾ ಉಂಟು, ಈಗ ಇನ್ನೂ ಆಗಲಿಲ್ಲ, ಇನ್ನು ಮಳೆಗಾಲದ ನಂತರ ಕಂಪ್ಲೀಟ್ ಆಗ್ತದೆ. ಮತ್ತೆ 2 ವರ್ಕು ಆ ಕಡೆ ಬ್ರಹ್ಮಾವರ ತಾಲೂಕಿನ ಕೋಟ ಹೋಬಳಿಯ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅದು ಬಿಟ್ಟರೆ ಯಾವ ಅನುದಾನಗಳು ನಮ್ಮ ಯಾವುದು ಕ್ಷೇತ್ರ MLA ಕ್ಷೇತ್ರಾಭಿವೃದ್ಧಿ ಫಂಡ್ ಬಿಟ್ಟರೆ ಮತ್ತು ಯಾವ ಅನುದಾನಗಳು ನಮ್ಮ ಕುಂದಾಪುರ ಕ್ಷೇತ್ರಕ್ಕಾಗಲಿ ಅಥವಾ ಉಡುಪಿ, ಹೆಚ್ಚು ನಾನು ಹೇಳುವುದು ನಮ್ಮ ಎರಡು ಜಿಲ್ಲೆಗೆ, ಅವರು ಬೇರೆ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ನಾವು ಕೇಳಬೇಕಿನ್ನು. ನಮ್ಮ ಎರಡೂ ಜಿಲ್ಲೆಗೆ ಶಾಸಕರಿಗೆ ಅನುದಾನವನ್ನು ಸಹ ಕೊಡಲಿಲ್ಲ. ಇದನ್ನೆಲ್ಲ ತಮ್ಮ ಗಮನಕ್ಕೆ ತರಬೇಕು ಅಂತ ಹೇಳುವ ಉದ್ದೇಶದಿಂದ ತಮ್ಮನ್ನೆಲ್ಲ ಕರೆದಿದ್ದೇವೆ. ಇದರಲ್ಲಿ ನಾವು ಇವತ್ತಿನವರೆಗೆ ರಾಜಕೀಯ MLA ಆಗಿ 2 ವರ್ಷ ಆದದ್ದು, ಆದರೂ ರಾಜಕೀಯ ಜೀವನವಾಗಿ ಅಂದರೆ ಎಲ್ಲರೊಟ್ಟಿಗೆ ಇದ್ದು ಸುಮಾರು ಒಂದು 35ರಿಂದ 40 ವರ್ಷ ಎಲ್ಲರ ಒಟ್ಟಿಗೆ, ಎಲ್ಲ ನಾಯಕರೊಟ್ಟಿಗೆ ನಾವು ಜೀವನವನ್ನು ನಡೆಸ್ಕೊಂಡು ಬಂದದ್ದು. ರಾಜಕೀಯವಾಗಿ ಯಾವುದೂ ಇವತ್ತಿನವರೆಗೆ ವೈಯಕ್ತಿಕವಾಗಲಿ ಸಂಘರ್ಷವಾಗಲಿ ನಾವು ಮಾಡ್ಕೊಂಡು ಬಂದು ರಾಜಕೀಯ ಮಾಡಲಿಲ್ಲ. ಹಾಗೆ ಕಾಂಗ್ರೆಸ್ ಮಿತ್ರರಿಗೆ ಹೇಳುವುದಂದರೆ ಅವರು ರಾಜಕೀಯ ಅವ್ರ ಕೆಲಸ, ಅವ್ರ ಪಕ್ಷದ ಕೆಲಸ, ಅವರು ಟೀಕೆ ಮಾಡುವ ಸ್ವಾಭಾವಿಕ ಮಾಡಬೇಕು. ವೈಯಕ್ತಿಕ ಟೀಕೆ ಮಾಡುವಾಗ ಜಾಗ್ರತೆಯಲ್ಲಿ ಮಾಡಿದರೆ ಒಳ್ಳೆಯದಂತೇಳುವ ಒಂದು ಸಲಹೆಯನ್ನು ಕೊಟ್ಟು ತಮಗೆಲ್ಲರಿಗೂ ಒಂದಿಷ್ಟು ನನ್ನ ಮಾತು ಮುಗಿಸ್ತೇನೆ.